ನಮಸ್ತೆ, ನಾನು ನಮ್ಮ ತೋಟದಲ್ಲಿ ಅಳವಡಿಸಿರೋದು ಸುಭಾಷ್ ಪಾಳೇಕರ್ ಅವರ ಪಂಚತರಂಗಿಣಿ ಕೃಷಿ ಪದ್ಧತಿ. ಬಟ್ ನಾನು ಇದರಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಿದ್ದೀನಿ, ಅದನ್ನು ತಿಳಿಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ತಪ್ಪಂದರೆ, ಈಗ ಪಾಳೇಕರ್ ಅವ್ರ ಮೆಥಡ್ ಪ್ರಕಾರ ನಾಲ್ಕು ಅಡಿಕೆ ಗಿಡದ ಮಧ್ಯೆ ಒಂದು ಬಾಳೆ ಇರ್ಬೇಕು ಇಲ್ಲಿ. ಅಂದರೆ ಈಗ ನೋಡಿ, ಒಂದು ಗಿಡ, 2, 3, 4, ಈ 4 ಗಿಡದ ಮಧ್ಯೆ ಒಂದು ಬಾಳೆ ಇದ್ದರೆ ಅದಕ್ಕೆ ಕರೆಕ್ಟಾಗಿ ಶೇಡ್ ಆಗ್ತಿತ್ತು, ಮತ್ತು ಗಾಳಿ ಬೆಳಕು ಕೂಡ ಚೆನ್ನಾಗಾಗ್ತಿತ್ತು. ಬಟ್ ನಾನೇನು ಮಾಡಿದ್ದೀನಿ ಅಂದರೆ, ಈಗ ಇದು ಬಂದ್ಬಿಟ್ಟು ನಾನು 2 ಅಡಿಕೆ ಗಿಡದ ಮಧ್ಯೆ ಬಾಳೆ ಹಾಕಿದ್ದೀನಿ. ಆ ಬಾಳೆ ಏನಾಗ್ಬಿಟ್ಟಿದೆ ಅಂದರೆ ಗುಂಪು ಬಾಳೆ ಟೈಪ್ ಆಗ್ಬಿಟ್ಟಿದೆ. ಈಗ ನಾವು ಆ್ಯಕ್ಚುಲಿ ವೀಕ್ಲಿ ಒನ್ಸ್ ಬಂದು ತೋಟವನ್ನು ನೋಡ್ಕೊಳ್ಳೋದು, ಅಂದರೆ ನಾವೇ ಮಾಡೋದು, ಟೋಟಲಿ ಎಲ್ಲ ಮಾಡೋದಲ್ಲ. ಹಾಗಾಗಿ ಈಗ ಆಳುಗಳ ಸಮಸ್ಯೆ ಇರೋದ್ರಿಂದ ನಾವು ಏನು ಮಾಡ್ತೀವಿ, ಈ ರೀತಿ ಈ ಸೈಡ್ ಸಕ್ಕರ್ಸ್ ಗುಣಿಗಳಂತೀವಲ್ಲ, ಈ ಗುಣಿಗಳನ್ನ ಕಟ್ ಮಾಡಲಿಲ್ಲ ಅಂದರೆ ನಮಗೆ ಅಡಿಕೆ ಗಿಡಕ್ಕೆ ಏನಾಗತ್ತೆ, ಗಾಳಿ ಬೆಳಕು ಇಲ್ದಂಗೆ ಆಗುತ್ತೆ. ಈಗ ನೋಡಿ, ನಿಯರ್ಲಿ 8 to 10 feet ಆಗಿದೆ. ಬುಡ ಮಾತ್ರ ನೋಡಿ, ಬುಡ ಇನ್ನೂ ಚಿಕ್ಕದಾಗಿಯೇ ಇದೆ. ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ಹೊರಗಡೆ. ನಂದು ಬಾರ್ಡ್ರ್ ಸೈಡ್ ಪೂರ್ವ ಸೈಡ್ ಇರೋದು ನಂದು ತೋಟದಲ್ಲಿ, ಅಲ್ಲಿ ಹೆಂಗಿದೆ ಬಾರ್ಡ್ರ್ ಶೇಡು ಈ ಬುಡ, ಮತ್ತು ಈ ಒಳಗಡೆ ಜಾಸ್ತಿ ಬೆಳಕಿರೋದರಲ್ಲಿ ಹೆಂಗಿದೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಸರ್ಕಾರಿ ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ, ಜಸ್ಟ್ ಜೀವಾಮೃತ ಒಂದು ಬಿಟ್ಟರೆ ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್ ಅಷ್ಟು ಹಾಕಿದ್ದೀನಿ. ಬಟ್ ನಾನು ನಮ್ಮಂಗೆ ಜಾಬ್ ಮಾಡ್ಕೊಂತ ಮತ್ತು ಈ ಕೃಷಿ ಮಾಡ್ಬೇಕನ್ನೋರಿಗೆ ಇದು ಸ್ವಲ್ಪ ತೊಂದರೆ ಆಗುತ್ತೆ. ಏನಕ್ಕಂದರೆ ನಾನು 2-3 ಪದ್ಧತಿ ಮೆಥಡ್ ಮಾಡಿದೆ. ಒಂದು ಅದು ಕಬ್ಬಿಣದ ರಾಡ್ ತಗೊಂಡು ಆ ತೆಗೆಯೋದು, ಅದನ್ನು ನಂದು ಇದರಲ್ಲಿ ವೀಡಿಯೋ ಹಾಕಿದ್ದೀನಿ ನೋಡಿ. ಅದನ್ನು ಮಾಡಿದೆ. ಬಟ್ ಅದನ್ನು ಮಾಡಿದೆ, ಆ ಕಟ್ ಮಾಡಿದ ಮೇಲೆ ಅದನ್ನು ಅಲ್ಲಿ ಹೋಲ್ ಹಾಕಿದಾಗ ಅಲ್ಲೇ ನೀರು ನಿಂತು ಮತ್ತೊಂದು ಸಲ ಬರಲ್ಲ, ಬಟ್ ಅದ್ರ ಸೈಡಿಗೆ ಬರ್ತಾ ಇದ್ದಾವೆ. ಆ ರೀತಿ ಸಮಸ್ಯೆ ಇರೋದ್ರಿಂದ ಈಗ ಲೇಬರ್ಸು ಟೈಮಿಗೆ ನಮಗೆ ಲೇಬರ್ ಸಿಗೋದು ಭಾಳ ಕಷ್ಟ ಇದೆ. ಇದು ನಮ್ಮ ತೋಟದಲ್ಲಿ ಈಗ ಬಾಳೆ ಗಿಡದ ಸೈಡಿಗಿರೋ ಎಲೆನ ಬಿಡಿಸ್ತಾ ಇದ್ದೀವಿ. ಏನಕ್ಕಂದರೆ ಇದು ಬಿಡಿಸ್ಲಿಲ್ಲ ಅಂದರೆ ಆಲ್ರೆಡಿ ನಮ್ಮ ತೋಟದಲ್ಲಿ ಭಾಳಷ್ಟು ಗಿಡ ಚಿಗುರು ಬಂದಿದೆ. ಅದನ್ನು ಚಿಗುರನ್ನ ಹಾಗೆ ಬಿಟ್ಟರೆ ಅದನ್ನು ಚಿಗುರು ತೆಗಿಬೇಕಂದ್ರೆ ಈಗ ಅವರು ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಾಗಾಗಿ ಇವರು ನಮ್ಮ ಉಸ್ಮಾನಣ್ಣ ಅಂತೇಳಿ, ಇವರು ಕಮಲಾಪುರದವ್ರು, ಫುಲ್ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟು. ಮಾಡ್ಕೊಳ್ಳೋರಿದ್ರೆ ಬಾಳೆ ಏನು ತೊಂದರೆ ಇಲ್ಲ. ಇನ್ ಕೇಸ್ ನಾವೇ ಮಾಡ್ಕೋಬೇಕಂದ್ರೆ ಬಾಳೆನ ಈ ರೀತಿ ಆಗತ್ತೆ. ಬೆಟ್ರು 4 ಗಿಡದ ಮಧ್ಯೆ ಹಾಕೊಳ್ಳೋದು, ಒಂದು ಬಾಳೆ ಹಾಕೊಳ್ಳೋದು ಬೆಟ್ರು.
ನಾವು ಬಾಳೆ ಗಿಡಕ್ಕೆ ಈ ರೀತಿ ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಇಷ್ಟಕ್ಕೊಂದು ಕಂದುಗಳು ಬಂದ್ಬಿಡ್ತಾವೆ, ಮರಿ ಗಿಡಗಳು. ನೋಡಿ, ಈಗ ಒಂದು ಬಾಳೆ ಗಿಡ ನಾನು ದೊಡ್ಡದಾಗಿ ಬಿಟ್ಟಿರೋದು, ಅದ್ರ ಬಾಜುದಲ್ಲಿ ಇಷ್ಟಕ್ಕೊಂದು ಗಿಡಗಳು ಬಂದಿದ್ದಾವೆ. ಈ ರೀತಿ ಬಂದಾಗ ಏನಂದರೆ ನಮಗೆ ಬರೋಂಥ ಬಾಳೆಗೊನೆ ಇರುತ್ತಲ್ಲ, ಅಂಥ ಬರೀ ವೆಯ್ಟ್ ಸೈಜ್ ಬರಲ್ಲ. ಸೈಜ್ ಆ ಕಾರಣಕ್ಕೆ ಬೆಟ್ರ್ ನಾವು ಇದನ್ನು 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಲ ಮೇಂಟೆನೆನ್ಸ್ ಮಾಡಿಸಿದ್ರೆ ಚೆನ್ನಾಗಂತೇಳಿ ನನ್ನ ಅನಿಸಿಕೆ. ಇಲ್ದಿದ್ರೆ ಈಗ ನೋಡಿ, ಈ ಅಡಿಕೆ ಗಿಡಕ್ಕೂ ಗಾಳಿ ಬೆಳಕು ಬರಲ್ಲ, ಮತ್ತು ನಮ್ಮ ಬಾಳೆ ಗಿಡನೂ ಸೈಜ್ ಗೊನೆ ಸೈಜ್ ಬರಲ್ಲ. ಈ ರೀತಿ ಹಾರಿಯಿಂದ ಇವು ಮರಿಗಳನ್ನ ತೆಗ್ಸಿದ್ರೆ ಸ್ವಲ್ಪ ಒಂದು ನಾವು ಒಂದು 3-4 ತಿಂಗಳು ಸಸ್ಟೈನ್ ಮಾಡ್ಬೋದು. ಇಲ್ಲ ಅಂದರೆ ಸುಮ್ಮನೆ ಕುಡ್ಗಲ್ ತಗೊಂಡು ಮೇಲೆ ಮೇಲೆ ಕಟ್ ಮಾಡ್ಕೊಂತ ಹೋದರೆ ಅದೇನಾಗತ್ತೆ ಅಂದರೆ ಮತ್ತೆ ಪುನಃ ಮತ್ತೆ ಒಂದು 2-3 ದಿವಸಕ್ಕೆ ಮತ್ತೆ ಬೆಳೀತವೆ. ಹಾಗಾಗಿ ಯಾವುದಾದ್ರೂ ಒಂದು ಗಿಡವನ್ನು ಬಿಟ್ಟು ಉಳುಕಿದ ಗಿಡಗಳನ್ನ ತೆಗ್ಸಿದ್ರೆ ಗೊನೆ ಕೂಡ ಸ್ವಲ್ಪ ಸೈಜ್ ಬರುತ್ತೆ, ನಮಗೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಇಲ್ದಿದ್ರೆ ಈಗ ನಾನೇನು ಮಾಡಿದ್ದೀನಿ ಅಂದರೆ ಸ್ಟಾರ್ಟಿಂಗಲ್ಲೇ ನಮ್ಮ 3-3 ಗಿಡ ಬಿಟ್ಟುಬಿಟ್ಟಿದ್ದೆ, ಚೆನ್ನಾಗಿರೋ ಗಿಡಗಳು ಕಟ್ ಮಾಡಿರಲಿಲ್ಲ. ಹಾಗಾಗಿ ಇವು ಎರಡೆರಡು ಗಿಡನ ಬಿಟ್ಟಿದ್ದೀವಿ. ಬೆಟ್ರು ಸ್ವಲ್ಪ ಗಾಳಿ ಬೆಳಕು ಆಡ್ಬೇಕಂದ್ರೆ ಇವು ಎಲ್ಲ ಗಿಡಗಳ ಸೈಡ್ ಮರಿಗಳನ್ನೆಲ್ಲ ತೆಗ್ಸಿದ್ರೆ ಬೆಸ್ಟು. ಇಲ್ಲಾಂದರೆ ಈಗ ನೋಡ್ರಿ, ನಾನು ಇಲ್ಲೇ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಒಳಗಡೆ ಇರೋ ಗಿಡಗಳು ಉದ್ದಕ್ಕೆ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಅದೇ ಹೊರಗಡೆ ಇರೋ ಗಿಡಗಳು ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ, ಇಲ್ಲಿ ಚೆನ್ನಾಗೇ ಬಂದಿದೆ. ಈಗ ಗಿಡದ ಎಲೆ ಇರಲಿ ಮತ್ತು ಗಿಡದ ಬುಡ ಇರಲಿ ದಪ್ಪ ಬಂದಿದೆ, ಮತ್ತು ಈ ಗಿಡ ಕೂಡ ಚೆನ್ನಾಗಿ ಬಂದಿದೆ. ಬಟ್ ಅದೇ ಜಾಸ್ತಿ ಈ ಸೇಡಾಗಿರೋಂಥ ಗಿಡಗಳು ಸ್ವಲ್ಪ ಉದ್ದಕ್ಕೆ ಹೋಗಿದೆ, ಒಳಗಡೆ 7 ಅಡಿ 8 ಅಡಿ ಆ ರೀತಿ ಹೋಗಿದೆ. ಬಟ್ಟು ಈಗ ಏನಂದರೆ ಫೋಟೋಸಿಂಥಸಿಸ್ ಕೂಡ ಆಗ್ಬೇಕು ಗಿಡಗಳಿಗೆ. ಇಲ್ಲ ಅಂದರೆ ಏನಾಗತ್ತಂದರೆ ಅದು ಉದ್ದಕ್ಕೆ ಹೋಗ್ಬಿಡ್ತವೆ, ಗಾಳಿ ಇರಲ್ಲ ಅಥವಾ ಗಾಳಿ ಆಡಂಗಿರಲ್ಲ, ಮತ್ತು ಬಿಸಿಲು ಕರೆಕ್ಟಾಗಿ ಬೀಳಲ್ಲ. ಬಯಲುಸೀಮೆಯಲ್ಲಿ ಓಕೆ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಂತೇಳಿ ಅತಿಯಾದ ನೆರಳು ಕೂಡ ಇರಬಾರ್ದು. ನಂದೇನಂದರೆ ಈಗ 2 ಸಾಲಿನ ಮಧ್ಯೆ ನುಗ್ಗೆ ಬಂದಿದೆ, ನುಗ್ಗೆ ಆದಮೇಲೆ ಬಾಳೆ ಕೂಡ ಹಾಕಿಬಿಟ್ಟಿದ್ದೀನಿ. ಬಟ್ ಬಾಳೆ ಏನಾಗಿದೆ, ನಾನು ಸೈಡ್ ಮರಿಗಳು ಕಂದುಗಳನ್ನ ಯಾವ ಕಟ್ ಮಾಡಿರಲಿಲ್ಲ, ಸುಮ್ಮನೆ ಬಿಟ್ಟುಬಿಟ್ಟಿದ್ದೆ. ಅವೆಲ್ಲ ಏನಾಗ್ಬಿಟ್ಟಿದ್ದಾವೆ ಅಂದರೆ ಈ ಅಡಿಕೆ ಗಿಡಗಳಿಗೆ ಅವು ಗಾಳಿ ಮತ್ತು ಬಿಸಿಲು ಇಲ್ದಂಗೆ ಮಾಡಿಬಿಟ್ಟಿದ್ದು. ಈಗ ಎಂಟ್ರೆನ್ಸ್ ಗಿಡಗಳು ನೋಡ್ರಿ ನೀವೇ, ಒಳಗಡೆ ಗಿಡಗಳು ನೋಡ್ರಿ, ತೋರಿಸ್ತೀನಿ ನಾನು ನೋಡಿ ಒಳಗಡೆ ನೋಡಿ.
ಕೆಲವೊಂದು ಹಿಂಗೆ ಉದ್ದಕ್ಕೆ ಹೋಗ್ಬಿಟ್ಟಿದ್ದಾವೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಒಂದೇ ಒಂದು ಬಾಳೆ ಗಿಡನ ಬಿಟ್ಟು ಉಳ್ಕಿದೆಲ್ಲ ತೆಗಿಯೋದು ಬೆಟ್ರು. ಇಲ್ದಿದ್ರೆ ಏನಾಗತ್ತಂದರೆ ಗಿಡಗಳು ಕೂಡ ಅತಿ ಜಾಸ್ತಿ ಶೇಡ್ ಆದಾಗ ಏನಾಗ್ಬಿಡುತ್ತಂದರೆ ಉದ್ದಕ್ಕೆ ಹೋಗ್ಬಿಡ್ತವೆ. ಅದು ಒಂದು ದೊಡ್ಡ ಸಮಸ್ಯೆ ಆಗತ್ತೆ. ಇಲ್ಲಿದ್ರೆ ಏನು ಮಾಡ್ಬೇಕಂದ್ರೆ 4 ಗಿಡದ ಮಧ್ಯೆ, 4 ಅಡಿಕೆ ಗಿಡದ ಮಧ್ಯೆ ಒಂದು ಬಾಳೆ ಹಾಕೋದು ಸೂಕ್ತ ಅಂತ ನನಗನ್ಸುತ್ತೆ.